ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯುವಕರು ಮಾನಸಿಕವಾಗಿ, ದೈಹಿಕವಾಗಿ ಉತ್ತಮ ಆರೋಗ್ಯ ಪಡೆಯಲು ಕ್ರೀಡೆಗಳು ಜೀವನದಲ್ಲಿ ಬಹಳ ಅವಶ್ಯಕವಾಗಿದ್ದು, ಯುವಕರು ದುಶ್ಚಟಗಳಿಂದ ದೂರ ಇದ್ದು ದೈಹಿಕವಾಗಿ ಬಲಾಢ್ಯರಾಗಲು ವ್ಯಾಯಾಮ, ಕ್ರೀಡೆಯಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಮೈಮೂಲ್ನ ನಿಕಟಪೂರ್ವ ಅಧ್ಯಕ್ಷ ಆರ್. ಚೆಲುವರಾಜು ಅವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ತುಂಬಲ ಗ್ರಾಮದ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ರಂಗಾಚಾರಿ ಹುಂಡಿ ಗ್ರಾಮೀಣ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ ಒಂದು ಅನ್ನು ಬ್ಯಾಟಿಂಗ್ ಮಾಡುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರಸಕ್ತ ಪರಿಸ್ಥಿತಿಯಲ್ಲಿ ಹಲವಾರು ಯುವಕರು ಮಾದಕ, ಮದ್ಯಪಾನ, ಧೂಮಪಾನ ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಹೆತ್ತವರು ಮಕ್ಕಳ ಮೇಲೆ ಅನೇಕ ಕನಸುಗಳನ್ನು ಇಟ್ಟುಕೊಂಡಿರುತ್ತಾರೆ. ತಮ್ಮ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸಿಕೊಳ್ಳುವ ಗುರಿಯನ್ನು ಯುವಕರು ಹೊಂದಿರಬೇಕು. ಯುವಕರು ಉಜ್ವಲ ಭವಿಷ್ಯಕ್ಕಾಗಿ ವಿದ್ಯಾಭ್ಯಾಸದ ಅವಧಿಯಲ್ಲಿ ಉತ್ತಮವಾಗಿ ಓದಬೇಕು, ನವ ಸಮಾಜ ನಿರ್ಮಾಣ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ ಪಂದ್ಯಾವಳಿಯ ಆಯೋಜಕರಾದ ಕೃಷ್ಣ, ಪ್ರತಾಪ್, ಹೇಮಂತ್, ನಟರಾಜು, ಸುಶಾಂತ್, ಉಮೇಶ್, ಕಿರಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೇಳ್ಕೊಳ್ತಾ ಇದ್ದೇವೆ. ಪ್ರೀಮಿಯರ್ ಲೀಗ್ ನ ಈ ಒಂದು ಟೂರ್ನಿಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ತಾಲೂಕು ಹಾಗೂ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂತಹ ನನ್ನ ಎಲ್ಲ ನೆಚ್ಚಿನ ಕ್ರಿಕೆಟ್ ಕ್ರೀಡಾಳುಗಳೇ, ಇವತ್ತು ಯುವಕರು ಎಲ್ಲ ಮೊಬೈಲ್ ನಲ್ಲಿ ರೀಲ್ಸ್ಗಳು, ಫೇಸ್ಬುಕ್, ಟ್ವಿಟರ್, ಸಾಮಾಜಿಕ ಜಾಲತಾಣದಲ್ಲಿ ಮುಳುಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಅನೇಕ ಕ್ರೀಡಾ ಚಟುವಟಿಕೆಗಳನ್ನ ಆಯೋಜನೆ ಮಾಡಿ ಇವತ್ತು ನಮ್ಮ ಬನ್ನೂರು ಬನ್ನೂರು ಸುತ್ತಮುತ್ತದ ಯುವಕರು ಎಲ್ಲರೂ ಸೇರಿ ಇವತ್ತೊಂದು ಈ ಕ್ರೀಡಾ ಯೋಜನೆಯನ್ನ ಮಾಡಿದ್ದಾರೆ. ಸೋಲು ಗೆಲುವು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಎರಡನ್ನು ಸಮಾನವಾಗಿ ಸ್ವೀಕರಿಸಿ ಯಾವುದೇ ಅಹಿತಕರಗಳ ಘಟನೆಗಳ ಆಗದೇ ಇರೋ ರೀತಿ ಎಲ್ಲಾರು ತಾಳ್ಮೆಯಿಂದ ವರ್ತಿಸಿ, ತಾಳ್ಮೆಯಿಂದ ಹೊರಗಡೆಯಿಂದ ಬಂದಿರ್ತೀರಿ. ನಿಮ್ಮೆಲ್ರಿಗೂ ಮುಂದಿನ ಜೀವನ ಸುಖಕರವಾಗಿರ್ಲಿ. ಇನ್ನು ಹೆಚ್ಚು ಹೆಚ್ಚು ಕ್ರೀಡೆಯಲ್ಲಿ ಪಾಲ್ಗೊಂಡು ಇವತ್ತು ಏನು ಬೇರೆ ಬೇರೆ ಅನೇಕ ರೀತಿಯ ಕ್ರೀಡೆಗಳು ನಿಮ್ಮ ಒಂದು ವಿದ್ಯಾಭ್ಯಾಸದ ಸಮಯದಲ್ಲಿ ಕೂಡ ಬಹಳ ವಿದ್ಯಾಭ್ಯಾಸ, ಈಗ ಹಿರೀಕರು ಹೇಳ್ತಾರೆ college life is golden life ಅಂತ ಹೇಳಿ. ಓದುವಂತ ಸಂದರ್ಭದಲ್ಲಿ ಎಲ್ಲ ಯುವಕರು ಇದ್ದೀರಿ, ಮತ್ತೆ ಇಂಥ ಒಂದು ವಯಸ್ಸಾಗ್ಲಿ ನಿಮ್ಗೆ ಇಂಥ ಟೈಮ್ ಆಗ್ಲಿ ಬರಂಗಿಲ್ಲ. ವಿದ್ಯಾಭ್ಯಾಸದ ಕಡೆನೂ ಕೂಡ ಹೆಚ್ಚಿನ ಗಮನ ಕೊಟ್ಟು ಕ್ರೀಡೆಯಲ್ಲೂ ಕೂಡ ಹೆಚ್ಚಿನ ಗಮನ ಕೊಡ್ಲಿ. ನಿಮ್ಮೆಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಕರೆದು ಇಲ್ಲಿ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲಾ ಟೀಮ್ಗೆ ನನ್ನ ಮ- ನಮಸ್ಕಾರಗಳನ್ನ ಹೇಳ್ತಾ ಇದ್ದೇನೆ.